ಆಹಾ ಆಹಾ, ನೋಡು ನೋಡು, ಈಗಿನ ಹುಡುಗಿಯರು ಯಾ ನಮೂನಿ ಫ್ಯಾಷನ್ ಆಗ್ಯಾರ. ಹಿಂದಕ್ಕೆ ನಮ್ಮ ಅವನವನ ರಬ್ಬರ್ ಚಪ್ಪಾಲ್ ಇರ್ತಿದ್ವು, ಈಗ ಇವ್ರು ನೋಡಪ್ಪ, ಯಪ್ಪ ಕಣ್ಣೋಡಿ ಅದಾವಪ್ಪ ಇದಕ್ಕೂ. ಹ್ಞೂ ಮಕನು ಕಾಣುತ್ತಲ್ಲೋ ಮಾರಾಯ. ಏ ಬಾ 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 ಬಾ, ನನ್ನ ಮಗಳು ಫ್ಯಾಷನ್ ರಾಣಿ ಆಗಿಬಿಟ್ಟಾಳ. ಯವ್ವ ಯವ್ವ ಮಗಳ ಫ್ಯಾಷನ್ ರಾಣಿ ಬಾ, ನೀ ಚಪ್ಪಲ್ ನೋಡ್ಯಾ ಗಾಬರಿ ಆಗಿಲ್ಲ ಬಾ.
ಹಾ ಲೇ, ಹ್ಮ್ ಹ್ಮ್ ಆಯ್ತು ಹೇಳಿ, ರೆಡಿಗೇನ್ ಬರ್ತೀನಿ ತಗೋ, ಬರಾತಿ ನೋಡಿ ಸದ್ದೆ. ಹಾ ಬರಾತೀನಿ ಹೇಳ. ಹಾ ಹಾ
ಹಡ್ದ
ತಡಿಲೇ ಹಚ್ತೀನಿ. ಹಾ
ಎಲ್ಲಿ ಎಲ್ಲಿ ಹೊಂಟಿ?
ಅಪ್ಪ, ನಮ್ ಗೆಳತಿದ ಬರ್ತಡೇ ಐತಿ, ಹೋಗ್ ಬರ್ತೀನ.
ಏನೈತೆ?
ಹ್ಯಾಪಿ ಬರ್ತಡೇ ಐತಿ.
ಬರ್ತಡೇ ಐತೆ, ಅದಕ್ಕೆ ಹೊಂಟಿದಿ ನೋಡು.
ಹ್ಮ್ ಹಾ
ಬಾ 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 ಬಾ, ಕಾಲಾಗ ಏನ್ ಫ್ಯಾಷನ್ನು, ನಿನ್ನ ಆಕಾರ ಏನು, ಏನ್ ನನಗ ತಿಳಿಯವಲ್ದು ಹೋಗಿ ನಿಂದು.
ಯಾಕಪ್ಪ ಚಂದ ಕಾಣತಿಲ್ಲ ಅಣ್ಣ?
ಚಂದ ಕಾಣ್ತೇವ, ಹಿಂಗೆಲ್ಲ ಆಡಾಡ್ಬೇಡ. ಮಂದಿ ನೋಡಿದವ್ರು ಏನಂತಾರ, ಮಗಳ ಹಂಗ ಬಿಟ್ಟಾನೆ ನೀವ, ಯಾ ನಮನಿ ಫ್ಯಾಷನ್ ಮಾಡ್ಕೊಂತ ಅಡ್ಡಾಡ್ತದ ಇದ್ರ ಬಿಕ್ಕೊಂಡ್ ಬೀಳಿ ಅಂತ ಮಂದಿ ಕಣ್ಣಾಗ ನೆದರ್ ಬಿಡ್ತಾರ. ಅದು ಕಣ್ಣಾಗ ಬಿಟ್ರ ಅಂತಂದ್ರ ನೀನು ಮತ್ತೆ ಸೊರಗುತ್ತಿದಿ. ಅದ್ರಾಗ ಅವು ನೋಡು, ಕೂದಲ್ ನೋಡು, ಅರೆ ಹಾಕೊಂಡ್ ಹೆಂಗ್ ಬಿತ್ತಿದಿ, ಒಂದ್ ಜರ ಹತ್ತಿ ಮಾಡ್ಕೋ ಅವನ್ನ.
ಫ್ಯಾಷನ್ ಐತಿ ಹೇಳಪ್ಪ ಅದ ಎಲ್ಲಾ ಈಗ.
ಏನ್ ಫ್ಯಾಷನ್ ಏನು ನಿನ್ ಆಕಾರ ಒಟ್ಟ ತಿಳಿಯವಲ್ದು. ಕೈಯಾಗ ಏನ್ ಬರ್ಕೊಂಡಿದ್ದು? ಇದು ಯಾಕಿದು ಅಕ್ಷರ?
ಅದ್ ಮೆಹಂದಿ ಐತಿ ಹೇಳಪ್ಪ.
ಹಾ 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 ಆತಾಳು
ಮತ್ತೇನ್ ಬರ್ತಡೇಕೇನ್ ಸೀರೆ ಹಾಕೊಂಡ್ ಹೋಗ್ಲೇನ?
ಆತಾಳು, ಇವನ್ನ ಹಾಕೊಂಡು ಹೋಗ್ಬೇಕಂತ ಹೇಳ್ಯಾರನು.
ಹಾ ಮತ್ತ ಅಲ್ಲೆಲ್ಲಾರು ಫ್ಯಾಷನ್ ಆಗಿ ಬಂದಿರ್ತಾರ, ಮತ್ ನಾನು ಚಂದ ಕಾಣೋದ್ ಬ್ಯಾಡೇನ?
ಆತವ, ನೀ ಮೊದ್ಲ ಚಂದ ಅದಿದಿ, ನನಗ್ ಹುಟ್ಟಿ ಅಂದ್ಮೇಲೆ ಮತ್ತೆ ಚಂದ.
ಹ್ಮ್ ಮತ್ತ ಯಾರ್ ಮಗಳದಿನ್ ನಾ? ನಿನ್ ಮಗಳದಿನ್.
ಅದಕ್ಕ ಹೇಳಿದ್ನವ, ನನಗ ಹುಟ್ಟಿದೇವ ಯವ್ವ.
ಹಾ ಯಪ್ಪ, ಅವ್ವನ ನನ್ನಂಗೆ ಇದ್ದಳು ಏನ್ ಚಂದ?
ಹಾ ಅದೆಲ್ಲ ಚಂದ ಇತ್ತವ, ನನ್ನ ಕೈಯಾಗ ಬಂದಿಂದ ರೂಪ ಆಗಿ ಒಂದ್ ಜರ ಚಂದ ಆಗಿತ್ತು.
ಹ್ಮ್
ಅದ್ರಾಗ ಮಂದಿ ನೆದರ್ ಬಿಟ್ಟು ಬಿಟ್ಟಿಂದ ನೆದರ್ನ್ಯಾಗನ ಜಿಗುದು ಅಲ್ಲಕ್ಕಿ.
ಹಾ ನೆದರ್ನಾಗೆ ಸತ್ತು ಹೋದಳು.
ಹ್ಮ್ ಅದು ಕೇಳ್ ಹ್ಮ್ ಅದು ಕೇಳ್ತೀನಿ ಅವ್ವ, ನಿನಗೂ ನೆದರ್ ಆಗ್ಬಾರ್ದು.
ಹ್ಮ್
ಹ್ಮ್ ಮತ್ತೆ ನೀನು ಜಿಗದು ಆದೆ ಅಂದ್ರೆ ಒಬ್ಬವನ ಏನ್ ಮಾಡ್ಲಿ?
ಇಲ್ಲ ಯಪ್ಪ, ನಾ ಕಾಡಿಗೆ ಹಚ್ಕೊಂಡ್ ಹೋಗ್ತೀನಿ, ನೆದರ್ ಆಗ್ಬಾರ್ದು ತಂದ.
ಹ್ಞೂ ನೋಡು ಏನೇನ್ ಹಚ್ಕೊಂತೀವೋ ಏನು.
ನಾ ಹೋಗ್ ಬರ್ಲಿ
ಹ್ಞೂ ನೋಡು,
ಯಪ್ಪ?
ಎಲ್ಲಿ ಬಾ ಮನುಷ್ಯರು.
ಒಂದಿಟ್ ರೊಕ್ಕ ಅದಾನ್ ಕೂಡ್ಲಾ ನನಗ ಗಿಫ್ಟ್ ಒಯ್ಯಾಕ, ಗಿಫ್ಟ್ ಒಯ್ಯಾಕ ರೊಕ್ಕ ಕೂಡ್ಲಾ
ಆ ಅಲ್ಲೇ ಒಳಗಿದ್ದು ನೋಡ್ ಟ್ರಂಕ್ನ್ಯಾಗ.
ತೊಂದ್ ಹೋಲಿ.
ಹ್ಮ್
ಹ್ಮ್ ತಗೊಂದಿನ.
ತಗೊಂಡೆ ಮಗಳ, ಒಂದ್ ಮಾತು ಹೇಳ್ತೀನ, ನೀ ಏನಾರ ವ್ಯವಹಾರ ಮಾಡ್ಕೊಂತ ಅಡ್ಡಾಡಿದಿ ಹುಚ್ಚುಚ್ಚನ ಆಕಾರ ನಿನ್ನ ಅವ್ನ್ ನಿನ್ನ ಸಣ್ಣಾಗಿ ಕಡ್ದ ಬಿಡ್ತೀನಿ.
ಹಾಪ. ಹಾ
ಮೊದಲ ನಿಮ್ಮ ಅಪ್ಪಂದು ದೊಡ್ಡ ಹೆಸರು ಐತಿ.
ನಂಗ್ ಗೊತ್ತೈತಪ್ಪ, ನಾ ಏನ್ ಮಾಡ್ಲಿ?
ಒಟ್ಟ ಏನ ಆಗ್ಲಿ ಸೂಕ್ಷ್ಮ ಇರು.
ಹ್ಮ್ ಆಯ್ತ, ಹೋಗ್ ಬರ್ಲಿ ಇಲ್ಲ?
ಹಾ.
ಹಾ, ಹೋಗ್ತೀನಿ ಹೇಳು.
ಈ ನಮ್ಮನಿ ಫ್ಯಾಷನ್ನಾಗ ಎಲ್ಲಿ ಹೊಂಟಾನ ಮಗ ಇವ? ನಾ ಏನು ಹೇಳಿ, ನೀ ಈ ಮಗ ಏನು ಮಾಡ್ಲತ್ತಾನ? ರಾಹುಲ, ಏ ರಾಹುಲೇ, ಬಾ ಮಗನ ಇಲ್ಲಿ.
ಏನು
ಎಲ್ಲಿ ಹೊಂಟಿಲ್ಲ ಈ ನಮ್ಮನಿ ಫ್ಯಾಷನ್ ಆಗಿ?
ಎಲ್ಲಿ ಇಲ್ಲಪ್ಪ, ಇಲ್ಲಿ ನಮ್ ದೋಸ್ತಂದು ಬರ್ತಡೇ ಐತಾ, ಅದ್ರ ಸಲುವಾಗಿ ದೋಸ್ತರೆಲ್ಲ ಸೇರಿ ಕೇಕ್ ಕಟ್ ಮಾಡ್ಸೋದೈತಾ.
ಹಾ,
ಈಗ ಕೇಕ್ ಕಟ್ ಮಾಡ್ಸಕ್ ಹೊಂಟೇವಪ್ಪ.
ಏ ಹುಚ್ಚ ನನ್ನ ಮಗನ, ಕೇಕ್ ಕಟ್ ಮಾಡ್ತಾನತ್ ಹೋಗಿ. ಅಲ್ಲೋ ನಾಳೆ ಹೊಲ ಬಿತ್ತದ, ನಿನಗೆ ಬೀಜ ಗೊಬ್ಬರ ತೊಗೊಂಬಾ ತಿಳಿದ ಮಗನ?
ಅಪ್ಪ ನಾ ಆಗ ಹೊಲಕ್ ಹೋಗಿ ಬಂದಿಂದ, ಏನೋ ಹೊಲ ಹಸಿ ಐತಲ್ಲ.
ಇನ್ನ ಹಸಿ ಐತಿ, ಈಗ ಬಿತ್ಲಾಕ್ ಬರುದಿಲ್ಲ.
ಹಾ ಈಗ ಬಿತ್ಲಾಕ್ ಬರುದಿಲ್ಲ, ಏನೋ ಒಂದ್ ವಾರ ಬಿತ್ತಾಕ್ ಬರುದಿಲ್ಲ, ಎಲ್ಲಾ ನೀರ್ ನಿಂತಾವ ಏನೋ ಒಂದ್ ದಿವಸ.
ಅದಕ್ಕೆ ನೀವು ಒಂದು ವಾರ ಈ ಕಡೆ ಬರ್ತಡೇ ಮಾಡ್ಲಾಕ ಹೋಗವನ ಮಗನ.
ಏ ಒಂದ್ ವಾರ ತಕ ಏನ್ ಆಗಲ್ಪ ಬರ್ತಡೆ, ಒಂದ್ ತಾಸ್ನ್ಯಾಗ ಕೇಕ್ ಕಟ್ ಮಾಡ್ಸಿ ಮನಿಗ್ ಹೋಗ್ಬಿಡ್ತಾರ ಎಲ್ಲಾರು.
ಹಾ ಹಾ, ಇಟ್ಟೇ ಹಾಗಾದ್ರೆ ಜಲ್ದಿ ಬಾ ಮಗನ ಹೋಗಿ.
ಹ್ಮ್ ಆಯ್ತಾಳ. ನಮ್ಮ ಅಪ್ಪ ಒಂದ್ ಮಾತ್ ಕೇಳೇನು, ಇಲ್ಲಿ ಕಂಡ್ರೆ ಇವ ನನ್ ಬಗ್ಗೆ ವಿಚಾರ ಮಾಡುದಿಲ್ಲ. ಒಂದ್ ಮಾತ್ ಕೇಳ್ತೀನಿ ಗಪ್.
ಮುಗಿತೇನು ಒಲೆ ಬರ್ತಡೇ?
ಏ ಮರ, ಬರ್ತಡೇಕ್ ಬೆಂಕಿ ಹಚ್ಲಿ, ನೀನೊಂದ್ ಮಾತ್ ಕೇಳ.
ಕೇಳ.
ನಾನ್ ಮದ್ವೆ ಯಾವಾಗ ಮಾಡ್ತಿ?
ಮದಿವೆ
ಹ್ಮ್
ನಿಂದ ಎಲ್ಲಿ ಅದ ಮಗನ?
ಏನು
ಬುದ್ಧಿ ಒಲೆ ಬುದ್ಧಿ.
ಇಲ್ಲ ಐತೋಪ.
ಏ ನಿನ್ನ ಅವನ ಮದುವೆ ವಯಸ್ಸ್ರೆ ವಯಸ್ಸ, ನಿಂದ ಮದುವೆ ಕೇಳ್ತೆ ಮಗನ ನನಗ. ನಡೆ ಮದುವೆ ಮಾಡತ್ ಮಗ, ನಡಿ ಮಗನ ಹೊರಗೆ.
ಏನಿದೆ ದೇವ ಮರೇನಿ.
ಮಗ ಹೆಗ್ಗಣ ಮರಿ ಇಟ್ಟಿಲ್ಲ, ಮದುವೆ ಬೇಕತ್ ಮಗನಿಗೆ. ಅವನ ಎಂತಿಂತ ಹುಟ್ಟ್ಯಾವ ನೋಡು.
ಅಲ್ಲ, ನಾವು ಮದ್ವೆ ವಿಚಾರ ಎತ್ತಾನ ಒಮ್ಮೆ ಹೆಂಗ್ ಸಿಟುಕ್ ಪುಟುಕ್ ಮಾಡ್ತಾನೋ ನಮ್ಮಪ್ಪ. ನೋಡ್, ನಾ ಹಿಂಗ ಹುಟ್ಟಿನಿ ಏನ್ ಹೆಂಗ್ ಬ್ಯಾರೆದಂಗ ಹುಟ್ಟಿನಿ ಹೆಂಗ? ಹ್ಮ್ ಹೆಂಗಾದ್ರು ನಾ ಒಂದ್ ಹುಡುಗಿನ ಪಟಾಶಿ ಅದೀನ, ಆಕಿನ ಮದ್ವೆ ಆಗಿ ಬರ್ತೀನಿ ಇವತ್ತ. ಇವ ಏನ್ ಮಾಡ್ತಾನ ನೋಡೇ ಬಿಡ್ತೀನಿ ನಾನು. ಹ್ಮ್ ತಾಯಮರ ಹತ್ತಿಗೆತಿ ಇನ್ನ ಯಾಕೆ ಬರೋಳಿಕಿ?
ಯವ್ವಾ, ಮನ್ಯಾಗ್ರ ಸುಳ್ಳು ಹೇಳಿ ಕಡ್ಯಾಕಾದ್ಯಾ. ನಮ್ ಹೀರೋ ಎಲ್ಲದಾನ ಹುಡ್ಕ್ಯಾಡ್ಬೇಕ್ ಈಗ.
ಏ ಡಾರ್ಲಿಂಗ್, ನಿಂದ್ರ.
ಎಷ್ಟೊತ್ತನ ಮಾಡಿದ್ನಿ?
ಏ ನಮ್ಮ ಅಪ್ಪಗ್ ಸುಳ್ಳು ಹೇಳಿ ಬರ್ಬೇಕಲ್ಲ ನಾನು.
ಯವ್ವಾ, ನಾನು ನಮ್ಮ ಅಪ್ಪಾಗ ಸುಳ್ಳು ಹೇಳಿ ಬಂದೆ ನೋಡಿ ಈಗ.
ಅಲ್ಲ, ನೀನು ಸುಳ್ಳು ಹೇಳಿ ಬಂದಿ, ನಾನು ಸುಳ್ಳು ಹೇಳಿ ಬಂದೀನಿ. ಹಿಂಗ ಎಷ್ಟ್ ದಿನ ಆತ್ ಸುಳ್ಳು ಹೇಳೋದು ಇಬ್ರು?
ಏ ಇಲ್ಲಿ ಮಾತಾಡೋದ್ ಬೇಡ, ಆ ಕಡೆ ಎಲ್ಲಾರು ಹೋಗೋಣ ಬಾ.
ಹಾ ಏ ಆ ಕಡೆ ಈ ಕಡೆ ಎಲ್ಲಕ್ಕೆ ನಾವ್ ದಿನ ಹೋಗ್ತೇವಲ್ಲ ಹೊತ್ ಮನೆಗೆ, ಅದೇ ಮಟ್ಟಕ್ ಹೋಗು ನಡಿ ನಡಿ.
ಹ್ಮ್
ನಾನ್ ನೋಡ್ತಿ ಬಾ, ಇಲ್ಲಿ ಕುಂತ ಮಾತಾಡೋಣ. ಹೊತ್ತು ಮುಣಗುತನ ಕುಂತ ಮಾತಾಡಿದ್ರು ಯಾವನ ಮಗನು ಕೇಳಂಗಿಲ್ಲ ಇಲ್ಲಿ. ಬಾ.
ಆಯ್ತ್ ಬಾ, ಇಲ್ಲೇ ಕುಂದ್ರನ.
ಹ್ಮ್ ಸಾವಕಾಶ ಬಿದ್ದಿ.
ಹ್ಮ್ ಕುಂದ್ರ ನೀನು. ಹ್ಮ್ ಹೆಂಗ್ ಮಾಡೋದ್ ಮುಂದ? ನಿಮ್ ಮನ್ಯಾಗೂ ಬ್ಯಾಡತಾರ, ನಮ್ ಮನ್ಯಾಗೂ ಬ್ಯಾಡತಾರ, ಹುಡುಗುನ.
ಹ್ಮ್ ಓಡೋಗೋದ್ ಬೇಡ, ನಾ ಒಂದ್ ಪ್ಲಾನ್ ಮಾಡೀನಿ.
ಹ್ಮ್
ಹಂಗ್ ಮಾಡಿದೆ ಅಂದ್ರ ನಮ್ನ ಯಾವ ಮಗನೂ ಏನು ಕೇಳಂಗಿಲ್ಲ.
ಏನ
ನೋಡಿಲ್ಲ ಹೆಂಗೈತಿ
ಏನಿದು?
ಇದು? ಆ ನಿನ್ನ ಕಟ್ಟಾಕ
ಹ್ಮ್ ನಾ ಈ ಆಟಕ್ಕಿಲ್ಲಪ್ಪ,
ಈ ಆಟ ಆಡಿದ್ರ ನಮಗ್ ಕಾಟ ಬರ್ತೈತಿ. ನೀ ಆಟ ಆಡ್ಲಿಕ್ಕ ನಮಗ್ ಕಾಟ ಬರುದಿಲ್ಲ, ನಾ ಪರ್ಸಿ ಮ್ಯಾಗ ಮಕ್ಕೋಬೇಕಾಕೈತಿ.
ಅದೆಲ್ಲ ಆಗಲ್ಲಪ್ಪ. ನೀ ಹ್ಞೂ ಅಂದ್ರ ಆರ್ ತಿಂಗಳು ಓಡ್ ಬರ್ತೀನಿ ಕರೆ, ಈ ಆಟ ಗೀಟ ನನಗ ವಲ್ಲ.
ಹ್ಮ್ ಏನ್ ಹುಚ್ಚದಿ ಏನಿನ? ಓಡೋದ್ರ ಊರಾಗ ಅಬ್ರು ಹೊಕ್ಕೈತಿ, ಓಡೋದ್ರಪ್ಪ ಅಂತ ಹೇಳಿ ಕಿಮ್ಮತ್ನು ಹೊಕ್ಕೈತಿ.
ಹ್ಮ್ ಹ್ಮ್
ಇಲ್ಲೇ ಊರಾಗ ಮದ್ವೆ ಆದ್ರ ಒಂದ್ ಹೆಸರು ಉಳಿತೈತಿ. ಹುಚ್ಚಿ ನಿನ್ನಂಗ ಓಡೋದ್ರ ಜಗತ್ನಾಗ ಯಾರು ಮದ್ವೆ ಹಾಕಿದ್ದಿಲ್ಲ. ಆರಾರ್ ತಿಂಗಳಿಗೊಮ್ಮೆ ಮೋಡಿ ಹಾಕಿದ್ರ. ಇಲ್ಲೇ ಮದ್ವೆ ಆಗುನು, ಕೊಡ್ ಕೊಡು ನೀ.
ನಾವಲ್ಪ, ನಮ್ಮ ಅಪ್ಪ ಇಂತ ಕೆಲ್ಸ ಏನಾರ ಮಾಡಿ ಬಂದ್ರ ಸಣ್ಣಲ್ಲಿ ಕಡಿತೀನಿ ಅಂದಾನ. ಈಗ ತಾಳಿ ಕಟ್ಕೊಂಡ್ ಮನಿಗ್ ಹೋದ್ರ ಹಡ್ಡಿ ಮುಚ್ಚೆ ಬಿಡ್ತಾನ ನನಗ.
ನಿನ್ ಯಾರು ಮುಟ್ಟಬಾರ್ದು ಅಂತೇಳಿ ಈ ತಾಳಿ ಕಟ್ಟಾತೀನಿ ನಾನು ಬಣ್ಣದ ಗೌರಿ.
ಹಂಗತಿ ಈ ತಾಳಿಗೆಟ್ ಮರ್ಯಾದೆ ಐತಿ
ಹ್ಮ್ ಇದನ್ ಕಟ್ಕೊಂಡಾಗ ನಮ್ಮ ಅಪ್ಪನ ಮುಂದ್ ನಿಂತ್ರ ನಿಮ್ಮ ಅಪ್ಪನು ಮುಟ್ಟುದಿಲ್ಲ.
ಅಂದ್ರ ನಮ್ಮ ಅಪ್ಪ ಮನ್ಯಾಂದ ಹೊರಗ್ ಹಾಕ್ತಾನೆ ನನಗ?
ಹೊರಗೇನ್ ಹಾಕ್ತಾನ? ಮಗಳ ಮದ್ವೆ ಆಗಿ ಬಂದಾಳ ಅಂತೇಳಿ ಮನ್ಯಾಗ ಕರ್ಕೋತಾನ.
ಹಾ, ಮನ್ಯಾಗ ಕರ್ಕೋತಾನ.
ಹಾ
ಹಂಗಾದ್ರ ಕಟ್ಟ.
ಹಾಕ್ಲ ಹಂಗಾದ್ರ?
ಹ್ಮ್ ಹ್ಮ್ ಹಾಕ್.
ಟಟನ್ ಟ್ಯಾನ್ ಟಟನ್ ಟ್ಯಾನ್. ಕೇಳೋ ನಡಿ, ನ್ಯಾ ಮಗ ಕೇಳ್ತಾನ, ನಡಿ ಹೋಗು ನೀನು.
ಯವ್ವ ಯವ್ವ, ನಮ್ಮ ಅಪ್ಪ ಹೊರಗೆ ಕೂತಿರ್ತಾನ, ಇದು ತೆಗೆದು ಕೂಡ್ಲಿ ಕಿಶನ್ಯಾಗ ಇಟ್ಕೋತಿ.
ಹ್ಮ್ ಯಾವ ಹುಚ್ಚಿ ಅದನ್ನ ಒಮ್ಮೆ ಹಾಕಿಂದ ತೆಗ್ಯಾಕ್ ಬರಂಗಿಲ್ಲ. ಅದನ್ನ ಹಳೆ ಮೇಲೆ ತೆಗ್ಯಾಕ ನಾಟಿಗೆ ಸಂಬಂಧ ಮಾಡಿ ಏನ?
ನಾವ್ ಅಲ್ಪ ತೆಗೀದು ನನಗ ಅಂಜಿಕೆ ಬರಾತಿದ್ದಿ, ನಾವ್ ಅಲ್ಲ.
ಏ ಏನಾಗಲ್ಲ, ಸುಮ್ ನಡಿ ನೀ. ನಮ್ಮ ಮನೆಗ್ ಹೋಗು ನಡಿ, ಅವನು ಏನು ಮಾಡುದಿಲ್ಲ ನಡಿ.
ಅಲ್ಲ, ಈ ನನ್ನ ಮಗ ಒಂದ ತಾಸ್ನ್ಯಾಗ ಬರ್ತಡೇ ಮುಗಿಸಿ ಬರ್ತಾನಂತ ಹೇಳಿ ಹೊತ್ತು ಮುಣಗಲಾಕ್ ಬಂದ್ರು ಇನ್ನ ಬರವಲ್ಲ. ಎಲ್ಲಿ ಹೋಗಿರ್ಬೇಕು ಮಗ ಇವ? ಇವ ಎಲ್ಲಿ ಹಾದಿನೇ ಬಿಟ್ಟಾನೇನೋ ಅನಸ್ಲತ್ತದ ನನಗ. ಇನ್ನೋನ್ ಏನಾರ ಮಾಡಿ ಮಗನಿಗೆ ಒಂದ್ ಪಟ್ನೆ ಜೋಡ್ ಮಾಡದ್ನಿ ಅಂದ್ರ ಮಗ ಅವಾಗ ಮನಿ ಹಿಡ್ಕೊಂಡಿರ್ತಾನ ಇವ. ಬರ್ಲಿ ಇವತ್ ಸಂಜೆಕ್ ಮಾಡ್ತಾನ ಮಗನ ಅವನು.
ಏ ನೀನ ಮುಂದ್ ಹೋಗ, ನನಗ ಅಂಜಿಕ್ ಬರತೈತಿ.
ಹೌದಲ್ಲೇ ಗಂಡ್ಸ, ಯಾ ಮಗ ಮುಟ್ಟಲ್ಲ ತಂದು ಇದು ಕಟ್ಕೊಂಬಂದು ಈಗ ನನಗೆ ಮುನ್ನಡಿಯಲ್ಲತಿ.
ನಮ್ಮ ಅಪ್ಪ ಹೊರಗೆ ಕೂತಾನ, ನನಗ ಅದಕ್ಕ ಅಂಜಿಕ್ ಬರತೈತಿ.
ಮತ್ ಇದು ಕಟ್ಕೊಂಡ್ರ ಯಾರು ಏನು ಮುಟ್ಟಲ್ಲ ತಂದಿದಿ?
ಹೌದು, ನೀನ್ ಯಾರು ಮುಟ್ಟಂಗಿಲ್ಲ. ನಿನ್ನ ಅವ್ರು ಬಂದ್ ಕರ್ಕೊಂಡ್ ಹೋಗ್ತಾರತ್ ನಡಿ. ಅನ್ನಿ ಯಾರು ಕರ್ಕೊಂಡ್ ಹೋಗಲ್ಲ, ಬಾ ನೀ. ಬಾ ಬಾ, ಏನಕ್ಕ ತಾಲಿ ಬಾ ನೋಡೋಣ. ಯಪ್ಪ ಟ್ಯಾನ್ ಟ್ಯಾಡನ್. ನೋಡಿಲಿ.
ಯಾರು ಲೇಕಿ ಹುಚ್ಚ ನನ್ನ ಮಗನ, ಈಕಿನ ಯಾಕೆ ಮನಿಗೆ ಕರ್ಕೊಂಡ್ ಬಂದಿ? ಅದೇನೋ ಮಾಡ್ತೀನ ಹೋಗಿ ಕರ್ಕೊಂಡ ಬಂದೆ ಅಲ್ಲಿ ಮನಿಗೆ. ಯಾರಿಕೆ ಹೆಣ್ಮಗಳ?
ಯಪ್ಪ, ನಿನಗ್ ತ್ರಾಸ ಆಗ್ಬಾರ್ದತ್ ಹೇಳಿ ನಾ ಈಕಿನ್ ಮದ್ವಿ ಮಾಡ್ಕೊಂಡ್ ಬಂದೀನಿ.
ಮದ್ವಿ ಮಾಡ್ಕೊಂಡ್ ಬಂದಿ?
ಹಾ.
ಏ ನಿನ್ನ ಅವನ, ಆಕಿ ನನ್ನ ವಾರಿಗೆ ಅದಾಳಲ್ಲಿ. ನನ್ನ ವಾರಿಗೆ ಆಕಿನ ಲಗ್ನ ಮಾಡ್ಕೊಂಡ್ ಬಂದ್ ನನ್ನ ಹೊಟ್ಟಿ ಉರ್ಸ್ಲತ್ತಲ್ಲ ಹುಚ್ಚ ನನ್ನ ಮಗನ. ನಡಿ, ಈ ಮನ್ಯಾಗ ಹಂಗ ಎಟ್ಟು ಜಾಗಿಲ್ಲ ಮಗನ ನೀ. ಸೀದಕ್ಕೆ ಸೀದಾ ಸುಮ್ಮ ಹೊರಗೆ ಹೋಗೋ ಕರ್ಕೊಂಡು ನಿತ್ತಿ ಸಣ್ಣಗೆ ಕಡಿತೀನಿ ಇಬ್ಬರನ್ನ. ಇನ್ನೊಂದು ಊರಾಗ ನನ್ನ ಮರ್ಯಾದೆನೆ ತೆಗದಲ್ಲೇ.
ಯಪ್ಪ, ಈ ಮನೆ ಕೊಡ್ಲಿಕ್ಕ ಏನಾತ? ನನಗ್ ಹಿಂದಿನ ಮನೆಯಾರ ಕೊಡಲ್ಲ.
ಯಾ ಹಿಂದಿನ ಮನಿನೂ ಇಲ್ಲ ಮುಂದಿನ ಮನಿನೂ ಇಲ್ಲ ಮಗನ, ಸುಮ್ ಹೋಗೋದು. ಹಿಂದಿನ ಮನ್ಯಾಗ ನಿಮ್ಮ ಅವ್ವ ನನಗೆ ಕಾಲ್ ಇಡ್ಲಾಕ್ ಕೊಟ್ಟಿಲ್ಲ, ಅದನ್ನ ನಿಮಗ್ ಕೊಡ್ಲಿ ಮಗನ ಹಿಂದಿನ ಮನಿ. ಸುಮ್ ನಡೀಲಿ. ಏ ಬೈ, ಕರ್ಕೊಂಡ್ ನಡಿ. ಇಲ್ಲಿಗಾರ ಇನಾಕಾರಣ ಸಾಯ್ತಿರಿ ಮತ್ ಏನು ಜಡ್ಡ ಜಾಪತ್ರಿ ಇಲ್ಲಾರ್ದ. ಸುಮ್ಮ ನಡಿ ನೀನ್, ನಾವು ಶರುಣೆ ತೋತ್ರ ಮಗನ.
ಯಪ್ಪ, ಹಂಗ್ಯಾಕ್ ಸಿಟ್ಟಿಗ್ ಬರಾಕತ್ತಿ? ನಾನ್ ಯಾರು ಮಾಡ್ಲಾರ್ದ ಮಾಡೀನಿ ಏನು?
ಏ ನಿಮ್ಮ ಅಪ್ಪ ಹಿಂದಿನ ಮನಿ ಕುಡ್ಲಿಕ್ಕಂದ್ರ ಏನಾಯ್ತ?
ಹ್ಮ್ ಹ್ಮ್ ಯಪ್ಪ, ನೀವೇ ನಾ ಹೋಗ್ತೀನಿ.
ನಂದ ಮುಂದಿನ ಮನಿ ಖಾಲಿ ಐತಿ, ನಡಿ ಬಾ, ನಾವ್ ಅಲ್ಲೇ ಇರೋಣತ್ ಹೋಗಿ.
ಹಳ್ಳಿ ಬಂದೆ ಅಂದ್ರ ಮಗನ ಏನ್ ಹೇಳಿನಿ, ಸಣ್ಣಗೆ ಕಡಿತೀನಿ ಅಂತ ಹೇಳಿನಿ. ಮಗ ಲಗ್ನ ಆಗಿ ಬಂದಾನ, ಲಗ್ನ ಆಗಿ. ಆದ್ರೂ ಮಗ ಮನ್ಕೊಂಡು ಹುಡುಗಿನ ಲಗ್ನ ಆಗ್ಯಾನ ಮತ್ತಿವ. ಎಬ್ಸುದ್ ಎಬ್ಸಾನ ಮತ್ತು ಭಾರಿನೇ ಎಬ್ಸಾನ ಬಿಡು. ಹ್ಮ್ ಯಾಕ ನನ್ನ ಮಗ ಅಲ್ಲ ಅವ. ಬಂದ್ಗಿದ್ದಿ ಮಗನ ಈ ಮನಿಗೆ.
ಅಲ್ಲ, ನನ್ನ ಮಗಳು ಯಪ್ಪ ಒಂದ ತಾಸನ್ಯಾಗ ಬರ್ತಡೇ ಐತೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದಕಿ ಎಷ್ಟೊತ್ತಾಯ್ತು ಇನ್ನೂ ಇಲ್ಲ ಇಲ್ಲ. ಏನು ಬರ್ತಡೇಕ್ ಹೋಗ್ಯಾಳು ಏನು ಯಾರ ಅವನ ಬರಾಕತ್ತೇಳಲ್ಲ. ಅಲ್ಲ, ಒಬ್ಬಕ್ಕೆ ಅಲ್ಲ ಒಬ್ಬ ಯಾವನ್ನ ಜೇಂಟ್ ಮಾಡ್ಕೊಂಡ ಬರಾಕತ್ತೇಳಲ್ಲ ಈಕಿ. ಅಯ್ಯಪ್ಪ, ಕೊಳ್ಳಾಗ ತಾಳಿನೂ ಹಾಕೊಂಡು ಬಂದಾಳಲ್ಲ ತಗದ್ಲು. ಅವ್ರ ಅಪ್ಪನ ಮರ್ಯಾದೆ ಏನೇನು ಉಳಿಸಲಿಲ್ಲ. ಇವನ್ ಅವನ ಇದನ್ನು ಸಾಣದಿದ್ದಾಗ ಸಾಯಿ ಹೊಡಿಲಿಲ್ಲ ಏನಂತಿನ್ನ ನನಗ ಅನ್ಸಿತ್ರಿ. ಈಕಿ ಪ್ಯಾಶನ್ ನೋಡಿದ್ರ ಬಾಳ ಬೆರಿಕೆ ಆಗ್ತಾಳ ನನ್ನ ಮಗಳಂತೇಳಿ. ಬಾ ಬಾ ಇನ್ನವನ ಬಾ.
ಬಾ ಬಂದೆ ಅವ. ಆ ಇವನ್ ತಂದೆ ಯಾರಿವ? ಆ ಆ
ಏ ಯಪ್ಪ, ಇದು ಇವ ಕಟ್ಟ್ಯಾನೆ ಅಪ್ಪ ಇವ.
ಹೌದಾ?
ಹಾ
ಯವ್ವ ಎಂತ ಚಲೋ ಕೆಲಸ ಮಾಡಿದ್ಯವ. ಕಟ್ಟನ ಶೇರ್ ತುಂಬಿಡ್ಲಿ ಅಷ್ಟ್ಲಿಗೆ, ಇವನೇ ಒದ್ದು ಒಳಗ್ ಬರ್ಲಿ.
ಹ್ಮ್ ಹ್ಮ್ ಆ
ಏ ನಿನ್ನ ಅವನಿ ಏನ್ ಚಂದ ಹೇಳ್ತಿದಿ, ಬರ್ತಡೇಕ್ ಹೋಗ್ತೀನಿ ಅಂತ ಹೇಳಿ ಬಕ್ ಬರ್ಲೆ ಬಿದ್ದು ಇವನು ಕಟ್ಕೊಂಡು ಬಂದಿದ್ಯಾ? ಇವ್ ಏನ್ ಈ ಗಂಡ ನೀವ?
ಹ್ಞೂ ಯಪ್ಪ.
ನಿನ್ ಗಂಡ ಮಂದಿ ನೋಡ್ಯಾರನು?
ಹ್ಮ್ ಇದು ಕಟ್ರ ಯಾರು ಏನು ಮಾಡಲ್ಲತ್ತಪ್ಪ ನಮಗ.
ಅದಕ್ಕ ಅಲ್ಲ, ಮಂದಿ ನೋಡ್ಯಾರನ್ ಕಟ್ಟಿದ್ದು?
ಹ್ಞೂ ನೋಡ್ಯಾರಪ್ಪ.
ದಾರ್ಯಾಗ ಮೆರವಣಿಗೆ ಮಾಡ್ಕೊಂತಾನ ಬಂದಿರ್ಬೇಕು.
ಹ್ಞೂ ಯಪ್ಪ.
ಏನ್ ಚಂದ ಹೇಳ್ತೇವ ನಿನ್ನವನು, ನಿನಗ ಒಗ್ಗರ ಒಗ್ತಾನ ಇವ. ಏ ನಿನ್ನವನು ಇವ ಮೂರ್ ಫೂಟು, ನೀ ಆರು ಫೂಟು, ಹೆಂಗವ ಇದು? ಮಂದಿ ಏನಂದಾರ ನಿಮ್ಮ ಅಪ್ಪಗ?
ಯಪ್ಪ ಯಪ್ಪ ತಪ್ಪಾಗೈತಿ
ಸನಕ್ ಬರ್ಬೇಡ ನೀ, ಅಲ್ಲೇ ನಿಂದ್ರು. ಹ್ಮ್
ಯಪ್ಪ, ತಪ್ಪಾಗೈತಿ, ಹೊಟ್ಟೆ ಹಾಕೋಲ.
ಹೊಟ್ಯಾಗ ಎಷ್ಟಂತ ಹಾಕೊಳ್ಳಿ ಹೊಟ್ಯಾಗ?
ಹ್ಮ್
ಆ ನೀ ಕಾಯಂ ತಪ್ಪು ಮಾಡ್ಕೊಂತಾನ ಬಾ, ಅವನು ಒಳಗ ಹಾಕೊಂಡು ಒಳಗ ಹಾಕೊಂಡು ಕುಂತು ನಾನು ಈ ನಮೂನಿ ಸೊರಿಗೆ ಸಣ್ಣ ಆಗಿನಿ. ಇದು ಗಾಂಡರ ಗಾಂಡ, ನಿನಗರ ಚಂದ ಕಾಣಿಸ್ತದ? ಬೇಡ, ನೀ ನಮ್ಮ ಮನಿಗೆ ಬರುದ ಬೇಡ. ನಡ್ರಿ, ನಿಮ್ಮವ್ರ ನೀ ನನಗ ಹುಟ್ಟೇ ಇಲ್ಲ ಅಂತೀನ, ನಡಿ.
ಏ ನಾ ತಣ ಹೊಕ್ಕಿನ ಅಲ್ಲಿ ಹೊರ್ಗ ಹಾಕ್ಯಾರ ಇಲ್ಲಿ ಹೊರ್ಗ ಹಾಕ್ಯಾರ, ನಾ ಹೊಕ್ಕಿ ನೋಡಿ.
ಮತ್ ನಾ
ನೀನು ನೀ ನೋಡ್ಕೊಂಡ್ ನಾನು ನಾ ನೋಡ್ಕೋತೀನಿ. ತಾತ
ಟಾಟಾ ತಗೊಂಡೇನು ಬಾಟಾ ಕಂಪನಿ? ಏ ಬಾಯ್ ಬಾರಲೇ, ಮ್ಯಾಗ ಹತ್ತಿ ಬಾನಿ ಸರಳ. ಆ ಏನ್ ಮನ್ಯಾಗಲೇ ಗಜ್ಜು ಕೊಡ್ತೀನಿ.
ಮನ್ಯಾಗ ಇಟ್ಕೋತೀರ?
ಆಕೆಗೆ ತಾಳಿ ಕಟ್ಟಿ ಹೇಳ್ತಿ ಅಂತ ಸ್ವೀಕಾರ ಮಾಡ್ಕೊಂಡು ಬಂದು ಈಗ ನಿಮ್ಮ ಮನಿನೂ ಇಲ್ಲ ನಮ್ಮ ಮನಿನೂ ಇಲ್ಲ ಅಂತ ಹೇಳಿ ಬಿಟ್ಟು ಆದ್ರೆ ಆಕೆನ ಏನ್ ನಡ್ಬರ್ಕ್ ಹೊಯ್ಕೋಬೇಕ? ಸರಳ ಆಕೆನ ಕರ್ಕೊಂಡು ಹೋಗ್ನಿ. ನೀ ಅವನ ಜೋಡಿನೇ ಹೋಗ್ಬೇಕು, ನೀ ಮಕ ಹಂಗ ಮಾಡ್ಬೇಡ.
ಯಪ್ಪ ತಪ್ಪಾಗೈತಿ, ನಮ್ ಇಬ್ರಿಗೆ ಇಟ್ಕೋಲ ಯಪ್ಪ.
ತಪ್ ಯವ್ವ, ನನ್ನ ಮನ್ಯಾಗ ಜಾಗ ಅಲ್ಲವ್ವ.
ನಾ ಮುಂದಿನ ಮನಿ ಐತೆ ಕರ್ಕೊಂಡ್ ಬಂದಿನ ಅವನಿಗೆ ನವ್ನಿಗೆ.
ಯಾರು ಮುಂದಿನ ಮನಿಯ ಹಿಂದಿನ ಮನಿಯ? ಎರಡು ಮನಿ ಇಲ್ಲ ನಿನಗ, ಅದೋ ಗತಿ. ಒಯ್ಕೊಂತ ಹೋಗ್ರಿ. ನನ್ನ ಮನ್ಯಾಗ ಕಾಲಿಟ್ರು ನೋಡು, ಕಾಲ ತೆಗಿತೀನಿ ಇಬ್ಬರದು. ಹ್ಮ್ ಏನ್ ಯಪ್ಪ, ನಿಮ್ಮಪ್ಪ ನಿನ್ನ ಪಾಲಿಗೆ ಸತ್ತು ಹೋಗ್ಯಾನ.
ಯಪ್ಪ ಯಪ್ಪ
ಯಾವಾಗಾರ ಸೈತಾನ ಅವಾಗ ಸತ್ತಿಂದಾರ ಮನಿಗ್ ಬರೋಣ.
ನಿನ್ ಕಾಲಾಗ ಐತ್ ನೋಡಿ, ಯಾರು ಏನು ಮಾಡಲ್ಲ ಅಂತ ಅಂದಿದಿ ನೋಡಿ, ಇಬ್ರಿಗೆ ಹೊರಗ್ ಹಾಕ್ದಾರ ಈಗ.
ನಡಿ ಆ ನೀ ನಡಿ, ಯಾರ್ ಕೈ ಬಿಡ್ರ ನಾ ಕೈ ಬಿಡುದು ನಡಿ. ನೀನು ಬಾಡಿಗೆ ಮನಿ ಮಾಡಿರ್ತೀನಿ ನಡಿ. ನೀ ಬಾಂಡೆ ತರು ನಾಳೆ, ಮಿಕ್ಕಿದ ಕೂದ್ಲಾರ ಆಯ್ತು ತಗೋ ನಾಳೆ.
ಮತ್ ಬಾಂಡೆ ನಡಿ.